ಸರ್, ನಾನು ಚಿತ್ರದುರ್ಗ ಜಿಲ್ಲೆಯಿಂದ ವಡ್ಕಪ್ಪ ಅಂತ ಮಾತಾಡೋದು.
ಚಿತ್ರದುರ್ಗದ ವಡ್ಕಪ್ಪ.
ಹ್ಞೂ ಸರ್, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ರಾಂಪುರ ಸರ್.
ಹಾಂ, ಹೇಳಿ ವಡ್ಕಪ್ಪ ಅವರೇ.
ಸರ್, ತಾವು ಟಿ ವಿ ನ್ಯೂಸ್ನವರಾ kannada?
ಹೌದು ಹೌದು ಹೌದು.
ಸರ್, ಈಗ ಒಂದು ರಿಕ್ವೆಸ್ಟ್ ಏನಂದರೆ, ತಾವು ದಾಖಲೆ ಕೇಳಿದಾಗ ನಾನು ಇನ್ಶೂರೆನ್ಸ್ ಕಟ್ಟಿದ್ದೆ, ಇನ್ಶೂರೆನ್ಸಿಂದು ರಸೀದಿ ಕೊಟ್ಟರೆ ಅದು ಒರಿಜಿನಲ್ ರಸೀದಿ ಕೊಟ್ಟಿಲ್ಲ ಅವರು.
ಹ್ಞೂ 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 ಅದನ್ನು ಚೆಕ್ ಮಾಡಿಸಿ ಇನ್ಶೂರೆನ್ಸ್ ಕಂಪ್ನಿಲಿ.
ಯಾವುದೋ ಒಂದು ಎಸ್ ಕೆ ಡಿ ಏನು ಸರ್?
ಇನ್ಶೂರೆನ್ಸ್ ಕಂಪ್ನಿ ಅದನ್ನು ಚೆಕ್ ಮಾಡಿಸಿ.
ಸರ್, ಇನ್ಶೂರೆನ್ಸ್ ಹಾಕಿ ಚೆಕಪ್ ಮಾಡಿಸಿದ್ರೆ ಅದು ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಅವರು.
ಹ್ಞೂ, ಮತ್ತೆ ಅಲ್ಲಿಗೆ ಬೋಗಸ್ ಅಂತ ಈಗ ಹೋಗಿರಿ ಅವ್ರಿಗೆ ಹಾಕಿಸಿ.
ಹೋಗಿದ್ದೀವಿ ಸರ್, ಹೋಗಿದ್ದೀವಿ. ನನ್ನ ಕಂಪ್ಲೇಂಟ್ ಎರಡಾಗಿದೆ ಸ್ಟೇಷನ್ನಲ್ಲಿ, ನನ್ನ ರಾಂಪುರ ಸ್ಟೇಷನ್ ಎರಡು ಎನ್ ಸಿ ಆಗಿದೆ ನಾವು.
ಹ್ಞೂ ನಿಮ್ಮದು ಯಾಕೆ?
ಒಂದು ಅಲ್ಲಿ ಹೈಕೋರ್ಟ್ ನಾನು ಕಳ್ಸಿಬಿಟ್ಟೆ ಅವರೇ, ಒಂದು ಟೂ ಮಂತ್ಸ್ ಕಳಿಸಿ ನಾನು.
ಹೌದಾ, ಏನಕ್ಕೆ ಕಟ್ ಆಗಿರೋದು?
ಇನ್ನೊಂದು ಸರ, ಈಗ ಈಗ ಧರ್ಮಸ್ಥಳ ಸಂಘದ ಸಂಘದಲ್ಲಿ ನಾನು ಹದಿನಾ ಹನ್ನೊಂದು ವರ್ಷದಿಂದ ಇದ್ದೆ.
ಹಾಂ
ಇದ್ದೆ, ನಾನು ಕಟ್ಟಲಿಲ್ಲ ಕಟ್ಟೋದಿಲ್ಲ ಅಂತ ಹೇಳಿದೆ. ಎದಕ್ಕಪ್ಪ ಅಂತ ಹೇಳಿದ್ರು. ನಾನು ಅವತ್ತಿನ ಇವತ್ತಿನ ಕಟ್ಟಿದಕ್ಕೆ ನನಗೆ ದಾಖಲೆ ಕೊಡ್ರಿ, ಪಾಸ್ಬುಕ್ ಕೊಡು ಅಂತ ಕೇಳಿದೆ.
ಹಾಂ ಹ್ಞೂ
ಪಾಸ್ಬುಕ್ ಕೊಡೋದಿಲ್ಲ ಅಂತ ಹೇಳಿದ್ರು. ಕೊಡೋದಂದ್ರೆ ನಾನು ಕಟ್ಟಕ ಅಂತ ಹೇಳಿದೆ.
ಹ್ಞೂ
ಕಟ್ಟಲಿಲ್ಲ ಅಂತ ಹೇಳಿದೆ. ಕಂಪ್ಲೇಂಟ್ ಆಯಿತು, ಕಂಪ್ಲೇಂಟ್ ತಗೊಂಡಿಲ್ಲ ಪೊಲೀಸರು. ನಾನೆಲ್ಲ ಸ್ಟೇಟ್ಮೆಂಟ್ ಕೊಟ್ಟೆ, ರಾಜ್ಯ ಸರ್ಕಾರದ್ದು ಯಾವ್ದು ಪೋಸ್ಟ್ ನಿರ್ದೇಶದ ಕೊಟ್ಟೆ, ಹೈಕೋರ್ಟ್ ನೋಟಿಸ್ ಕೊಟ್ಟೆ, ತಗೊಂಡ್ರು.
ಓ ಹಾಂ ಹಾಂ
ಆಮೇಲೆ ಕಂಪ್ಲೇಂಟ್ ಮಾಡಲ್ಲ ಅಂತ ಹೇಳಿದ್ರು. ಕಂಪ್ಲೇಂಟ್ ಮಾಡಲ್ಲ ಅಂತ ಹೇಳಿದಕ್ಕ ನಾನು ರಾಂಪುರ ಸರ್ ಮಾಡಿದೆ, ಲಾಸ್ಟಿಗೆ ಗಿರಿ ಸರಿ ಮಾಡಿದೆ, ಒಪ್ಕೊಂಡ್ರು, ಮಾಡಿಕೊಟ್ರು ನನಗೆ.
ಹ್ಞೂ
ಈಗ recent one month fifteen days back ನನಗೆ ಜನಗಳು ಬಾ ಟಾರ್ಚರ್ ಕೊಡಕತ್ಬಿಟ್ರು.
ಹಾಂ ಹಾಂ
ಏನಂತ, ನೀನು ಕಂಪ್ಲೇಂಟ್ ಕೊಟ್ಬಿಟ್ಟಿಯಲ್ಲ, ನೀನು ಸುಮ್ಮನೆ ಬಿಡೋದಿಲ್ಲ, ಜೈಲಿಗೆ ಕಳ್ಸ್ಬಿಡ್ತಾರ, ಕೋರ್ಟಿಗೆ ನೋಟಿಸ್ ಬರುತ್ತೆ ನಿನಗೆ, ಒದ್ದು ಜೈಲಿಗೆ ಕರ್ಕೊಂಡು ಹೋಗ್ತಾರ ಅಂತ ಎದುರಿಸ್ಬಿಟ್ರು ನನ್ನ.
ಹ್ಞೂ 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 ಹ್ಞೂ
ಎದುರಿಸಬೇಕಾ ನನಗೆ ಬ ನನಗೆ ಸಿಟ್ಟು ಬಂದ್ಬಿಡ್ತು. ನನಗೆ ಸಿಟ್ಟು ಬಂದಿದ್ದಕ್ಕೆ ನಾನು ಅವ್ರಿಗೆ ಸಿಗುತ್ತೆ ಇವತ್ತು ಕಣ್ಣು ಸೀದಾ ಜೈಲಿಗೆ ಹೋಗಿ ಪೊಲೀಸ್ ಸ್ಟೇಷನ್ ಸರ್ ಅಂತ ಕೇಳಿದೆ.
ಹ್ಞೂ
ಆ ಸರ್, ನೀವು ನನ್ನ ಒದ್ದು ಜೈಲಿಗೆ ಕರ್ಕೊಂಡು ಹಾಕ್ತೀರಾ ಸರ್ ಅಂತ ಕೇಳಿದೆ.
ಹ್ಞೂ ಹ್ಞೂ
ಯಾರಪ್ಪ ಯಾರು ಹೇಳ್ತಾರೆ ಅಂತ ಕೇಳಿದ್ರು.
ಹ್ಞೂ
ಅವರು ಯಾರು ಎಸ್ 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 ಪಿ ಮಾಡ್ಕತ್ತಾರೆ ಸರ್ ಅಂತ ಕೇಳಿದೆ ನಾನು.
ಹ್ಞೂ
ಎಸ್ ಪಿ ಎಸ್ ಎಸ್ ಕರ್ಕಳ್ಸಿದ್ರು ಅವರು.
ಹ್ಞೂ
ಕರ್ಕಳ್ಸಿದ್ರು, ನಾವು ಹೇಳಿಲ್ಲ ಅಂತ ಹೇಳಿದ್ರು. ನೀವು ಹೇಳಿಲ್ಲ ಅಂತ ಉಂಟು ಮಾಡ್ತಿಲ್ಲ ನಾನು, ನೀವು ಹೇಳಿಲ್ಲ ಅಂತ ಉಂಟು ಮಾಡ್ತಿಲ್ಲ ನೋಡಿ ಸರ್.
ಹ್ಞೂ
ಒಂದು ರಿಕ್ವೆಸ್ಟ್ ಅಂದರೆ, ಇವ್ರು ಎಷ್ಟು ದಂಧೆ ಮಾಡ್ತಾರೆ ಅಂದರೆ, ನಾನು ಕಂಪ್ಲೇಂಟ್ ಕೊಟ್ಟಿದ್ದಕ್ಕ ನನ್ನ ತಮ್ಮ ತಮ್ಮನ ಹೆಂಡತಿಗೆ ಇಬ್ಬರು ಸಂಘದಲ್ಲಿದ್ದಾರೆ ಅವರು.
ಹ್ಞೂ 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 ಹ್ಞೂ
ನಿಮ್ಮ ಅಣ್ಣ ಹೋಗಿ ನೀನು ನಾನು ನಮ್ಮ ತಮ್ಮ ತಮ್ಮನ ಹೆಂಡತಿ ಮೂವರು ಪೊಲೀಸ್ ಸ್ಟೇಷನ್ ತಪ್ಪಾಯ್ತಂತ ಕ್ಷಮಾಪಣೆ ಕೊಡ್ಬೇಕಂತ ನಾವು.
ಯಾರು ಹೇಳಿದ್ದು?
ಯಾರು ಈ ಎಸ್ ಟಿ ಅಂದರೆ ಸೇವಾ ಪ್ರತಿನಿಧಿಗಳು.
ಹ್ಞೂ
ಎದಕ್ಕೆ ಕೇಳ್ತಾರೆ ಅಂದರೆ, ನಿಮಗೆ ಮುಂದೆ ಲೋನ್ ಕೊಡ್ಬೇಕಂದ್ರೆ ನೀನು ನಿಮ್ಮ ಮಾಮ ನಿನ್ನ ಗಂಡ ಮೂವರು ಸ್ಟೇಷನ್ ಕಂ ಸ್ಟೇಷನ್ ತಪ್ಪಾಯ್ತು ಅಂತ ಕ್ಷಮ ಕ್ಷಮಾಪಣೆ ಕೊಡ್ಬೇಕಂತೆ.
ಹ್ಞೂ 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 ಹ್ಮ್.
ಅದು ಸಹ ಪೊಲೀಸ್ ಹೇಳಿದೆ ನಾನು.
ಹ್ಮ್. ಹ್ಮ್.
ಮತ್ತೆ ಎಷ್ಟು ನೀವು ಧಮಕಿ ಹಾಕತ್ತಾರೆ ನಮ್ಮನ್ನ, ನಮ್ಮನ್ನ ಜೈಲಿಂದ ನೋಟಿಸ್ ಕಳಿಸ್ತಾರಂತೆ, ನೀವು ಬಂದು ನಮ್ಮ ಹುದ್ದೆ ಬಂದು ಎಳ್ಕೊಂಡು ಎಳ್ಕೊಂಡು ಜೈಲಿಗೆ ಹಾಕ್ತಾರಂತೆ ಅಂತ ಕೇಳಿದೆ ನಾನು.
ಹ್ಮ್. ಹ್ಮ್. ಹ್ಮ್.
ಅವ್ರು ತಪ್ಪಾಯ್ತು ಕ್ಷಮಾಪಣೆ ಕೊಡಿದ್ರು. ಅದಕ್ಕೆ ಇನ್ನೊಂದು ಏನು ಸರ್ ಯಾಕಂದ್ರೆ ನೀವು ಕಂಪ್ಲೇಂಟ್ ಮಾಡಲಿಲ್ಲ ಅಂತ ಹೇಳ್ಬಿಟ್ರೆ ನಾನು ನನ್ನ ಸಾವಿಗೆ ನೀವೇ ಕಾರಣ ಅಂತ ಹೇಳ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಏನು ಸರ್ ಮಾಡಿಕೊಟ್ರು.
ಹಾಂ. ಹಾಂ. ಹಾಂ.
ಈಗ ಈಗ ಸುಮ್ಮನೆ ಆಗ್ಬಿಟ್ರಿ. ಈಗ ಈಗ ನಾವು ಕೇಳಕತ್ತಿಲ್ಲ ಏನಿಲ್ಲ.
ಹಾಂ.
ಮೊದಲು ಒಂದು ಒಬ್ಬ ಸಂಘ ರೊಕ್ಕ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟಿದ್ರೆ ಮಂತಕ್ಕೆ ಒಂದು ಭಾಳ ಸಿಕ್ಕ ಉಳ್ತಿದ್ರು, ನಾಲ್ಕು ಕಟ್ಟಿದ್ರೆ ಒಬ್ಬ ತಗೊಂಡು ತಗೊಂತಿದ್ರು.
ಹಾಂ. ಹಾಂ.
ಈಗ ಸುಮ್ಕೆ ಬಿಟ್ರಿ ಈಗ ಅವರು.
ಹ್ಮ್ ಹ್ಮ್ ಹ್ಮ್.
ಈಗ ಒಂದು ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿದ್ದೇನಿಲ್ಲ, ನೀವು ತಗೊಂಡ್ರೆ ಅವರೇ ಇನ್ಶೂರೆನ್ಸ್ ಬಾಂಡ್ ತಗೊಂಡ್ಬಿಟ್ಟಾರೆ.
ಹ್ಮ್.
ಆಮೇಲೆ ನೀವು ಯಾವುದೇ ಕಾರಣಕ್ಕೂ ರೆಕಾರ್ಡ್ಸ್ ಕೊಟ್ಟರೆ ಸೀಲ್ ಇಲ್ಲ ಸೈನ್ ಇಲ್ಲ ಅಂತ ಹೇಳಿದೆ.
ಹ್ಮ್.
ರೆಕಾರ್ಡ್ಸ್ ಕೊಟ್ರೆ ಅಂತ ಕೇಳಿದೆ ನಾ ಕಟ್ಟಿದಕ್ಕ ನಾ ಕೊಟ್ಟಿದ್ದಕ್ಕೆ ರೆಕಾರ್ಡ್ಸ್ ಕೊಟ್ಟಾರೆ, ಸ್ಟೇಟ್ಮೆಂಟ್ ಕೊಟ್ಟಾರೆ.
ಹ್ಮ್. ಹ್ಮ್. ಹ್ಮ್.
ಆ ಸ್ಟೇಟ್ಮೆಂಟ್ಗೂ ನಾವು ಕಟ್ಟಿರ್ತೀವಲ್ರಿ ಮಾಸಿಕ ಅಂತ ಅದಕ್ಕೆ ಅದಕ್ಕೆ ಭಾಳ ಡಿಫ್ರೆನ್ಸ್ ಐತೆ,
ಹ್ಮ್. ಹ್ಮ್ ಹ್ಮ್.
ಡಿಫ್ರೆನ್ಸ್ ಐತೆ. ಆವತ್ತಿನ ಹಾಕತ್ತೆ ಅವ್ರನ್ನ ಕೇಳ್ಕೊ ಬಂದಿಲ್ಲ, ಫೋನು ಮಾಡಿಲ್ಲ, ಏನಿಲ್ಲ.
ಹ್ಮ್. ಈಗ ಡಿಫ್ರೆನ್ಸ್ ಇತ್ತು, ನೀವು ಕೇಳಬೇಕಲ್ವಾ ನನ್ನ ದುಡ್ಡು ಇಷ್ಟೊಂದಿದೆ ಕೊಡು ಅಂತ.
ಈಗ ಒಂದು
ಆಗ ವಿಡಿಯೋ ಮಾಡ್ಕೊಳ್ಳಿ ಇವಾಗ.
ಹೌದು ಕೇಳಿದ್ರೆ ಹಾಕತ್ತೆ ಅವರು ಅವ್ರು ನೀವು ಫಸ್ಟ್ ಕಂತು ಕಟ್ಟು ಆಮೇಲೆ ಲೆಕ್ಕ ಮಾಡ ಅಂತಾರೆ.
ಈ ಕಟ್ಟೋದು ಲೆಕ್ಕ ಕೊಡು ಅಂತ ಹೇಳಿ, ಆಮೇಲೆ ಕಟ್ತೀನಿ, ಈ ಕಟ್ಟೋದು ಲೆಕ್ಕ ಕೊಡು, ನಂದು ಜಾಸ್ತಿ ಕಟ್ಟಿದ್ದೀನಿ ಅಂತಾರೆ.
ಅದೇ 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 ಹೇಳಿದೆ ನಾನು.
ಹಾಂ.
ಹೌದು ಸರ್, ಜಾಸ್ತಿ ಸರ್ ನಾನು ಎಲ್ಲ ಸ್ಟೇಟ್ಮೆಂಟ್ ಮಾಡಿ ಸರ್ ಅವರೇ ನಾನು ಎಲ್ಲ ಬಿಟ್ಬಿಟ್ಟು ಅವಲ್ಲೇ ಬಿಟ್ಟು ಬಿಟ್ಬಿಟ್ಟು ನಾವಲ್ಲಿ ಏನು ಏನು ಪ್ರಾಬ್ಲಮ್ ಅಂದರೆ ಅವರು ಇನ್ಶೂರೆನ್ಸು ರಸೀದಿ ಕೊಟ್ಟಿದ್ದಾರೆ, ಅದು ಒರಿಜಿನಲ್ ಅಲ್ಲ, ಜೆರಾಕ್ಸು.
ಹ್ಮ್. ಹ್ಮ್.
ಜೆರಾಕ್ಸ್ ಅಲ್ಲ, ಅದು ಜೆರಾಕ್ಸ್ ಪೇಪರ್ನಾಗ ಪ್ರಿಂಟ್ ಸೀಲ್ ಸೈನ್ ಕೊಟ್ಟಾರೆ.
ಓಕೆ. ಹಾಂ. ಅವರೇ ಪ್ರಿಂಟ್ ಮಾಡಿಕೊಟ್ಟಿದ್ದಾರೆ. ಹಾಂ, ಅದು ಕೆಲಸ ಮಾಡಲ್ಲ ಅದು.
ಅವ್ರು ಪ್ರಿಂಟ್ ಮಾಡಿ ಸೀಲ್ ಸೈನ್ ಕೊಟ್ಟಾರೆ, seal sign original seal sign.
ಹ್ಮ್ ಹ್ಮ್.
ಇನ್ನೂ ಒಂದು ನಂದು ಸೀಲ್ ಅಲ್ಲ ಸರ್, ನೀವು ಸ್ಟೇಟ್ಮೆಂಟ್ ಕೊಟ್ಬಿಟ್ರಲ್ಲ ಸರಿ ಇಲ್ಲ, ಅದಕ್ಕೆ ಸೀಲ್ ಸೈನ್ ಕೊಟ್ಟಿಲ್ಲ ಅಂತ ಹೇಳಿದಕ್ಕ ನಮ್ಮ ಸಂಘ ಸದಸ್ಯರು ಜಗಳ ಆಡ್ಬೇಕಾ ಅವ್ರು ಸೀಲ್ ಸೈನ್ ಕೊಟ್ಟಾರೆ.
ಹ್ಮ್. ಹ್ಮ್. ಹ್ಮ್.
ಅದು ನಮ್ಮ ತಾಲೂಕಿಂದ S K D R D P B C trust ಅಂತ ಸೀಲ್ ಸೈನ್ ಕೊಟ್ಟಾರೆ.
ಹ್ಮ್.
ಇವರೆಷ್ಟು ಫ್ರಾಡ್ ಮಾಡ್ಕತ್ತ ನೋಡ್ರಿ ಅಂತ, ಅದು ಒರಿಜಿನಲ್ ಅಲ್ಲ.
ಹ್ಮ್.
ಏನನ್ನ ಕೇಳಿದ್ರೆ
ಅಂದರೆ ಈಗ ಹಾಂ. ಹ್ಮ್.
ನಾವೇನೇ ಕೇಳಿದ್ರೆ ಫಸ್ಟ್ ಇಲ್ಲಿ ಕಂತು ಕಟ್ಟು ನಾವು ಲೆಕ್ಕ ಮಾಡ್ಕೊಂಡು ಅಂತ ಕೇಳ್ತಾರೆ. ನಾನು ಕಂತು ಕಟ್ಟಿಲ್ಲ, ಹನ್ನೆರಡು ವಾರ ಆಯಿತು.
ಹ್ಮ್. ನಾನು ಕಟ್ಟಲ್ಲ, ನೀನು ಕೊಡು ಅಂತನು. ಕೊಡಲಿಲ್ಲ ಅಂದರೆ ನೀವು ಕಟ್ಟಬೇಡಿ, ಸುಮ್ಮನೆ ಆಗ್ಬಿಡಿ.
ಹಾಂ ಹೇಳಿ ಸರ್, ಕಟ್ಟಿಲ್ಲ ಸರ್ ನಾನು.
ಹ್ಞೂ, ಕೊಡಬೇಡಿ, ಸುಮ್ಮನೆ ಆಗ್ಬಿಡಿ. ಇನ್ನೇನಾದರೂ ಬಂದರೆ ನೀವು ಮೊಬೈಲಲ್ಲಿ ವೀಡಿಯೋ ಮಾಡಿ ನನಗೆ ಕಳಿಸ್ಕೊಡಿ.
ಹ್ಞೂ ಅದೇ. ಹಾಂ okay, thank you. Okay okay okay.
ಹ್ಞೂ, ಇದುವರೆಗೆ ಅವ್ರದ್ದು ಏನಾದ್ರು ರೆಕಾರ್ಡ್ಸ್ ಇದೆಯಾ ನಿಮ್ಮ ಹತ್ರ?
ಏನು ಸರ್?
ಅವ್ರದ್ದು ಏನಾರು ರೆಕಾರ್ಡ್ ಮಾಡಿದ್ರಾ? ವಿಡಿಯೋ ರೆಕಾರ್ಡು, ಆಡಿಯೋ ರೆಕಾರ್ಡ್ ಏನಾದ್ರು ಮಾಡಿದ್ದೀರಾ ನೀವು?
ಅವರು ಕೆಲವು audio record audio record video record ಬಂದು ಸರ್, ಅವ್ರು ಕಳಿಸ್ಬೇಕಾ ತಮಗೆ?
ನನಗೆ ಕಳಿಸಿ, ನನಗೆ ಕಳಿಸಿ,
ಓಕೆ ಓಕೆ, thank you, ಕಳಿಸ್ತೀನಿ ಸರ್.
ಕಳಿಸಿ. ಹಾಂ, ಒಳ್ಳೇದಾಯಿತು. ನಿಮ್ಮ ಥರ ಧೈರ್ಯವಾಗಿರಬೇಕು. ನಿಮಗೆ ಮೋಸ ಮಾಡಿದ್ರೆ ನೀವು ಕೇಳಬೇಕಷ್ಟೇ ಹೊರತು ನೀವು ಅವ್ರಿಗೆ ಮೋಸ ಮಾಡ್ತಿಲ್ಲ ಅಲ್ವಾ?
ಅದೇ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ನಾನು ಏನಕ್ಕೆ ಮಾಡ್ತಿದ್ದಾರೆ ಅವರು.
ಹಾಂ, ಮತ್ತೆ ಅವ್ರು ನಿಮ್ಗೆ ಮೋಸ ಮಾಡ್ತಿದ್ದಾರೆ ಅಂದಮೇಲೆ ನೀವು ಪ್ರಶ್ನೆ ಕೇಳಿ. ಹಾಂ, ಈಗ ಗೊತ್ತಾಯ್ತು ಇನ್ಶೂರೆನ್ಸ್ ಬಾಂಡ್ ಎಲ್ಲ ಫೇಕು ಅಂತ. ಕಳಿಸ್ಕೊಡಿ ಅದನ್ನ, ಇನ್ಶೂರೆನ್ಸ್ ಬಾಂಡನ್ನು ಕೂಡ ಕಳಿಸ್ಕೊಡಿ, ರೆಕಾರ್ಡ್ಸ್ ಏನಿದೆ ಅದನ್ನು ಕೂಡ ಕಳಿಸ್ಕೊಡಿ ನನಗೆ.
ನಾನು ಹೇಳ್ದೆ ಸರ್ ಫೇಕ್ ಅಂತ ಸರ್. ಹಾಂ ಓಕೆ ಓಕೆ ಸರ್.
ಓಕೆ, ನಿಮ್ಗೆ ಇಷ್ಟು ಧೈರ್ಯ ಎಲ್ಲಿಂದ ಬಂತು?
Sir ಸರ ನಂದು ಬೇಕಾದ್ರೆ ನಮ್ಮ ಚಿತ್ರದುರ್ಗ ಜಿಲ್ಲೆ ರಾಮಕೃಷ್ಣರವರು ಮತ್ತೆ ಲಿಂಕ್ ಇದ್ದಾರೆ, ನನ್ನ ಹತ್ರ ಗಿರೀಶ್ ಸರ್ ಲಿಂಕ್ ಇದ್ದಾರೆ, ಮೋಹಿತ್ ಇವರು ವೀರೇಶ್ ಸರ್ ಲಿಂಕ್ ಇದ್ದಾರೆ, ಜಯಂತ್ ಸರ್ ಫುಲ್ಲು ಕ್ಲೋಸ್ ಬಿಟ್ಟಾರೆ ನನಗೆ.
ಹ್ಞೂ ಹ್ಞೂ ಓಕೆ ಸರಿ. ನಮ್ಮ ಸುದ್ದಿಗಳು ನೋಡ್ತಾ ಇದ್ದೀರಾ?
ಈಗ ಯಾಕಂದ್ರೆ ನಾನು ನಮಗೆ ಸರ್ ನಿಮ್ಮದು ನೋಡಿ ನೋಡಿ ಭಾಳ ಖುಷಿ ಆಯಿತು, ಅದಕ್ಕೆ ನೀವು ಫೋನ್ ಮಾಡೋಕೆ ಫೋನ್ ಮಾಡಿದೆ ನಾನು.
wrightnews ನೋಡ್ತಾ ಇದ್ದೀರಾ? ಆಯಿತು, ನನಗೆ ಕಳಿಸಿ ಅದ್ರ ಡಾಕ್ಯುಮೆಂಟ್ ಕಳಿಸಿ ನನಗೆ.
ಇವಾಗ ಇವಾಗ ಕಳ್ತೀನಿ ಸರ್.
ಇನ್ಶೂರೆನ್ಸ್ ಬಾಂಡ್ ಏನಿದೆ ಅದನ್ನು ನಾನು ಕೂಡ ಚೆಕ್ ಮಾಡಿಸ್ಬಿಟ್ಟು ಜನಗಳಿಗೆ ಹೇಳಬೇಕು, ಕಳಿಸಿ ಅದನ್ನು.
ಇನ್ಸೂರೆನ್ಸು ಬಾಂಡ್ ಅಂದರೆ ನಂದು ನನ್ನ ಸೊಸೆದು ಐತೆ ಸರ್, ಇನ್ಸೂರೆನ್ಸ್ ಬಾಂಡ್ ನನ್ನ ಸೊಸೆದು ಐತೆ.
ಹ್ಞೂ ಅಲ್ಲ, ಇದು ನೀವು ಇವ್ರು ಕೊಟ್ಟಿದ್ದಾರಲ್ಲ ಇವ್ರು ಕೊಟ್ಟಿದ್ದಾರಲ್ಲ ಅದು
ರಸೀದಿ ನಂದು ಒರಿಜಿನಲ್ ಐತೆ. ಅವ್ರು ರಸೀದಿ ಕೊಟ್ಟರ, ರಸೀದಿ ಕಳಿಸ್ತೀನಿ.
ಕೊಡಿ. ಹ್ಞೂ ಏನೇ ಇದೆ ಕಳಿಸಿ ಅದನ್ನು.
ಇನ್ನೂ ಒಂದು ಸ್ಟೇಟ್ಮೆಂಟಿಗೆ ನಂದು ಸ್ಟೇಟ್ಮೆಂಟಿಗೆ ಸೀಲ್ ಕೊಟ್ಟಿಲ್ಲ, ನನ್ನ ಫ್ರೆಂಡ್ ಸ್ಟೇಟ್ಮೆಂಟಿಗೆ ಸೀಲ್ ಕೊಟ್ಟಾರೆ.
ಹ್ಞೂ ಹ್ಞೂ ಕಳಿಸಿ ಕಳಿಸಿ ಏನಿದೆ ಅದು ಕಳಿಸಿ ನನಗೆ.
ಅದನ್ನು ಕಳಿಸಿ, ಇದನ್ನು ಕಳಿಸಿ, ಇದನ್ನು ಕಳಿಸ್ತೀನಿ.
ಆಯಿತು, ಸರಿ,
ಸ್ವಲ್ಪ ನೋಡ್ಕೊಂಡು ಸ್ವಲ್ಪ ಇದು ಮಾಡಿ ಸರ್ ಸ್ವಲ್ಪ.
ಆಯ್ತು ಆಯ್ತು ಸರಿ, okay.
Okay, thank you. Okay sir, okay okay.